ಬಂಗಾರಪೇಟೆ ಪುರಸಭೆಯಲ್ಲಿದ್ದು ಅದನ್ನು ನಗರಸಭೆಯನ್ನಾಗಿ ಮಾಡಿದ ಹೆಗ್ಗಳಿಕೆ ಬಹುಶಃ ಈ ಪುರಸಭೆಗೆ ಎಲ್ಲ ಸದಸ್ಯರಿಗೂ ಗೌರವಾನ್ವಿತ ಅಧಿಕಾರಿಗಳಿಗೆ ಸಲ್ತದೆ. ಅನೇಕ ಅಡೆತಡೆಗಳ ಮಧ್ಯೆಯೂ ಅನೇಕರು ಇದನ್ನ ವಿರೋಧ ವ್ಯಕ್ತಪಡಿಸಿದ್ರು ಕೂಡ ನಮ್ಮ ನಿಮ್ಮೆಲ್ಲರ ಬಹಳ ದಿನಗಳ ಆಸೆ ಇದನ್ನು ನಗರಸಭೆಯನ್ನಾಗಿ ಮಾಡಬೇಕು ಅನ್ನೋ ಒಂದು ಕನಸಿತ್ತು. ನಗರಸಭೆ ಕೂಡ ಕ್ಯಾಬಿನೆಟ್ ಆದ ನಂತರ ರಾಜ್ಯಪಾಲರ ಅನುಮತಿಯನ್ನು ಕೂಡ ನಗರಸಭೆಗೆ ಇವತ್ತು ಪಡ್ಕೊಂಡಿದ್ದೀವಿ. ಇನ್ನು ಗೆಜೆಟ್ ಮುಗಿದ ನಂತರ ಇದನ್ನ ಅಧಿಕೃತವಾಗಿ ನಗರಸಭೆ ಅಂತೇಳಿ ಘೋಷಣೆ ಮಾಡಿ ಎಲ್ಲ ಕಡೆ ಇವತ್ತು ನಾಮಫಲಕಗಳನ್ನು ಕೂಡ ಅಳವಡಿಸುವಂಥ ಕೆಲಸವನ್ನ ಈ ಒಂದು ನಗರಸಭೆಯಿಂದ ಮಾಡ್ತೀವಿ. ಇವತ್ತು ಈ ಮೀಟಿಂಗ್ ಹಾಲ್ ಹಿಂದೆ ಕೂಡ ನಾವು ಹಾಲ್ ಕಟ್ಟಿದ್ವಿ. ನಮಗೆ ಸಭೆ ಮಾಡಲಿಕ್ಕೆ ಬಹಳಷ್ಟು ತೊಂದರೆ ಆಗ್ತಾ ಇತ್ತು. ಬಹಳಷ್ಟು ಕಡೆ ಜಾಗ ಇಲ್ಲದೆ ನಾವು ಆ PLD ಬ್ಯಾಂಕಲ್ಲಿ ಅಲ್ಲಿ ಇಲ್ಲಿ ಹೋಗಿ TPS ಅಲ್ಲಿ ನಾವು ಸಭೆಗಳನ್ನು ಮಾಡುವಂಥ ಪರಿಸ್ಥಿತಿ ಇತ್ತು. ಈ ನಿಟ್ಟಿನಲ್ಲಿ ಮನವಿ ಮಾಡಿ ನನ್ನ ಪುರಸಭೆಗೆ ವಿಶೇಷ ಅನುದಾನ ಕೊಡಬೇಕು ಅಂತ ಹೇಳಿ ಮುಖ್ಯಮಂತ್ರಿ ವಿಶೇಷ ನಿಧಿಯಿಂದ ಕಳೆದ ವರ್ಷ 20 ಕೋಟಿ ರೂಪಾಯಿಗಳನ್ನು ವಿಶೇಷ ಅನುದಾನ ಮಂಜೂರು ಮಾಡಿಸ್ಕೊಂಡು ಬಂದ್ವಿ. ಅದರಲ್ಲಿ ಈ ಒಂದು ಕಾರ್ಯ ಕೂಡ ಸೇರ್ಕೊಂಡಿದೆ. ಇವತ್ತೇನು ಬೆಳಿಗ್ಗೆ ಸಂಜಯ್ ಗಾಂಧಿ ನಗರ ಒಂದು ಕಟ್ಟಡ ಉದ್ಘಾಟನೆ ಮಾಡಿದ್ವಿ, ಅದು ಈ ಪುರಸಭೆ ನವೀಕರಣ ಕಟ್ಟಡ, ಅಂಬೇಡ್ಕರ್ ಸ್ಟ್ಯಾಚ್ಯೂ ನವೀಕರಣ ಮಾಡಿರ್ತಕ್ಕಂಥದ್ದು. ಇವತ್ತು ಜಿಲ್ಲೆಯಲ್ಲಿ ನೋಡಿದಾಗ ಬಂಗಾರಪೇಟೆ ಹೆಗ್ಗಳಿಕೆ ಏನಪ್ಪ ಅಂದರೆ ಭಾರತ ದೇಶಕ್ಕೆ ಸಂವಿಧಾನ ಕೊಟ್ಟಿರ್ತಕ್ಕಂಥ ಪಿತಾಮಹ, ನಾವೆಲ್ಲರೂ ಸೇರಿ ಕೂತ್ಕೊಳ್ಳಿಕ್ಕೆ ಅವಕಾಶ ಮಾಡಿರ್ತಕ್ಕಂಥ ಪಿತಾಮಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಮೇಲ್ಛಾವಣಿಯನ್ನು ಮಾಡಿರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಹೆಗ್ಗಳಿಕೆ ಕೂಡ. ನನಗೆ ಒಂದು ಅರ್ಥ ಆಗ್ತಾ ಇಲ್ಲ, ಅಷ್ಟು ಸುಂದರವಾಗಿ ಕಟ್ಟಿದ್ದೀವಿ, ಅಲ್ಲೇ ಕೂತ್ಕೊಂಡು ಅಲ್ಲೇ ನಿಂತ್ಕೊಂಡು ಪುರಸಭೆಯವರು ಏನು ಮಾಡಿದ್ದಾರೆ ಅಂತ ಕ್ವಶನ್ ಮಾಡ್ತಾರೆ. ಅದನ್ನು ಯಾರು ಅಂತ ಹೇಳಕ್ ಹೋಗಲ್ಲ. ಬಹುಶಃ ಅವರೆಲ್ಲ ಅಧಿಕಾರದಲ್ಲಿ ಇದ್ದಾಗ ಇದ್ದದ್ದು ಯಾವುದು ಕೂಡ ಮಾಡಲಿಲ್ಲ. ನಾವು ಅವ್ರ ಬಗ್ಗೆ ಮಾತಾಡೋದಾಗ ಅಗತ್ಯ ಇರಲಿಲ್ಲ. ಆದರೆ ಅದರೊಟ್ಟಿಗೆ ಇವತ್ತು 20 ಕೋಟಿ ರೂಪಾಯಿ ಕೆಲಸ ಪ್ರಾರಂಭ ಮಾಡಬೇಕಾಗಿದೆ. ನಮ್ಮ ಕೌನ್ಸಿಲರ್ಸು ಈ ಕೆಲಸಗಳಾಗಿಲ್ಲ ಆಗಿಲ್ಲ ಅಂತಾರೆ. ಈ 5 ಕೋಟಿ ರೂಪಾಯಿಗಳನ್ನು ಮೈನಾರಿಟಿ ಏರಿಯಾಗೆ ಅಂತೇಳಿ ಜಮೀರ್ ಅಹಮದಿಂದ ಮಾಡಿಸ್ಕೊಂಡ್ಬಂದು ಹ್ಯಾಬಿಟ್ ಸೆಂಟರ್ ಕೊಟ್ವಿ.
ಅವ್ರ ಕೆಲಸ ಮಾಡಲ್ಲ ತಡ ಆಗಿದೆ. ಇವಾಗ ಡೆಡ್ಲೈನ್ ಕೊಟ್ಟಿದ್ದೀನಿ, ಒಂದು ವಾರದೊಳಗಡೆ ಎಲ್ಲೆಲ್ಲಿ ನಾವು 5 ಕೋಟಿ ರೂಪಾಯಿ ಮೈನಾರಿಟಿ ಏರಿಯಾ ಹಾಕಿದ್ವಿ, ಫಕೀರ್ಪಟ್ಟಿ, ಟಿಪ್ಪು ನಗರ, ಸೇಟ್ ಕಾಂಪೌಂಡು, ಗಫೂರ್ ಖಾನ್ ಲೇಔಟು, ಮರ್ಗಲ್, ಕೊಟ್ಟಕುಂಟೆ, ಈ ಭಾಗದೆಲ್ಲ ಕೂಡ ಆ ಕೆಲಸ ಕಾಮಗಾರಿ ಪ್ರಾರಂಭ ಆಗ್ತದೆ. ಎರಡನೇದಾಗಿ ಇವತ್ತು ನಾವು ದಂಡ್ ರಸ್ತೆ ದೇಶಗಳಲ್ಲಿ ಇವತ್ತು ಡಬಲ್ ರಸ್ತೆ ಕೆಲಸ ಪ್ರಾರಂಭ ಆಗಿದೆ. ಗಹಂಬಳೆ ರಸ್ತೆ, ಏನು ಗಹಂಬಳೆ ರಸ್ತೆ ಇದೆ, ಆ ರಸ್ತೆ ಇವತ್ತು ಅದನ್ನು ಹೈಟೆಕ್ ರಸ್ತೆಯನ್ನಾಗಿ ಮಾಡಿ ಡ್ರೈನು ಚರಂಡಿ ಈ ಜೂಬ್ಲಿ ಈ ಸರ್ಕಲ್ಲು ಅಂಬೇಡ್ಕರ್ ಸರ್ಕಲ್ನಿಂದ ಆ ರೈಲ್ವೆ ಗೇಟ್ ತನಕ ಒಳ್ಳೆ ರಸ್ತೆ ಮತ್ತು ಚರಂಡಿಗೆ ಇವತ್ತು 1 ಕೋಟಿ 20 ಲಕ್ಷ ರೂಪಾಯಿ ಹಾಕೊಂಡಿದ್ದೀವಿ. ಅದು ಪ್ರಾರಂಭ ಆಗ್ತಾ ಇದೆ. ದಂಡ ರಸ್ತೆ ಆಗ್ತಾ ಇದೆ. ಕಾರ್ಪೊರೇಷನ್ ರಸ್ತೆ 1 ಕೋಟಿ 40 ಲಕ್ಷ ರೂಪಾಯಿಗಳಲ್ಲಿ ದೊಡ್ಡ ಡ್ರೈನ್ನ ಬಸ್ ಸ್ಟ್ಯಾಂಡ್ ಕಟ್ಟಲಿಕ್ಕೆ ಮಾಡ್ತಾ ಇದ್ದೀವಿ. ಸುಮಾರು 6 ಕೋಟಿ ರೂಪಾಯಿ ಇವತ್ತು ಬಸ್ ಸ್ಟ್ಯಾಂಡ್ ನಡೀತಾ ಇದೆ. ರವಿ ಅವರೇ ಕೂತ್ಕೋಬಪ್ಪ, ರವಿ ಬೈ. ಇವತ್ತು ರವಿ ಅವರೇ ಆದಷ್ಟು ಬೇಗ ನೋಡಪ್ಪ, ನಿಮ್ಗೆ ಹಣದ ಕೊರತೆ ಇಲ್ಲ, ಬಸ್ ಸ್ಟ್ಯಾಂಡಿಗೆ ಹಣದ ಕೊರತೆ ಇಲ್ಲ, ಹಣ ಇದೆ. ನೀವು ಇನ್ನು 3 ತಿಂಗಳೊಳಗಾಗಿ ನಾವು ಬಸ್ ಸ್ಟ್ಯಾಂಡನ್ನು ಉದ್ಘಾಟನೆ ಮಾಡಬೇಕು, ನಿನ್ನ ಜವಾಬ್ದಾರಿ. ಅದೇ ರೀತಿಯಾಗಿ ಕೂಡ ಇವತ್ತು ಪಾರ್ಕ್ ಅಭಿವೃದ್ಧಿ ಮಾಡಲಿಕ್ಕೆ 3 ಕೋಟಿ ರೂಪಾಯಿಗಳನ್ನು ಹೊಸದಾಗಿ ಮಾಡ್ತೀವಿ. ನಿನ್ನೆ ಎಲ್ಲ ಮಹಾನುಭಾವರೊಬ್ಬರು ಹೋಗಿ ಗೌರವಾದ ನ್ಯಾಯಾಧೀಶ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಪಾರ್ಕಲ್ಲೆಲ್ಲ ಮರಗಳು ಹೊಡೆದಾಕ್ಬಿಟ್ಟು ಮಾರ್ಕೊಳ್ತಾ ಇದ್ದಾರೆ. ಪಾಪ ಅವ್ರ ಕಣ್ಣಿನ ದೃಷ್ಟಿ ಅಷ್ಟೇನೆ, ಪಾರ್ಕನ್ನು ಒಡೆದಾಕಿ ಯಾರು ಮಾರ್ಕೊಳ್ತಾ ಇಲ್ಲ. ಹಳೆ ಮರಗಳಿತ್ತು, ಅವೆಲ್ಲ ಕೂಡ ರೆಂಬೆಗಳು ಮುರಿದು ಬೀಳ್ತಾ ಇತ್ತು. ಹೊಸದಾಗಿ ಏನು ಹಳೆ ಪಾರ್ಕ್ ಇದೆ ಸಂಪೂರ್ಣವನ್ನು ತೆಗಿತಾ ಇದ್ದೀವಿ ಇವತ್ತು. ನವೀಕರಣ ಅಂದರೆ ಪಾರ್ಕನ್ನೇ ಹೊಸದಾಗಿ ಮಾಡ್ತಾ ಇದ್ದೀವಿ. ನಿಮ್ಗೆ ಗಮನಕ್ಕಿರ್ಲಿ, ಯಾಕಂದ್ರೆ ಆಚೆ ಯಾರೋ ಮಾತಾಡ್ತಾರೆ, ಅವ್ರಿಗೆ ಗೊತ್ತಿರೋದಿಲ್ಲ. ಸಂಪೂರ್ಣವಾಗಿ ಈ ಪಾರ್ಕ್ ಚಿತ್ರಣ ಬದಲಾಯಿಸ್ತೀವಿ. ಆ ರವಿ ಅದು ತೋರ್ಸಪ್ಪ ಇದನ್ನ. ಆ ಪಾರ್ಕ್ ಚಿತ್ರಣ ಬದಲಾಯಿಸಿ ಆ ಪಾರ್ಕ್ನಲ್ಲಿ ಇವತ್ತು ಜುಮ್ ಏನು ನಮ್ಮ ಲೈಕ್ ಮಾಡ್ತಾರೆ, ಆ ಜುಮ್ಮನ್ನ ಪ್ರತ್ಯೇಕವಾಗಿ ಇನ್ಕ್ಲೂಡಿಂಗ್ ಹೈಡ್ರಾಲಿಕ್ ಜುಮ್, ಒಂದು manual gym plus hydraulic gym. ಬಹುಶಃ ಕೋಲಾರ ಜಿಲ್ಲೆಯಲ್ಲಿ ಹೈಡ್ರಾಲಿಕ್ ಜಿಮ್ ಅನ್ನ ಮೊಟ್ಟ ಮೊದಲಿಗೆ ಪರಿಚಯ ಮಾಡ್ತಕ್ಕಂಥವ್ರು ಬಂಗಾರಪೇಟೆ ನಗರಸಭೆ. ಆ ಜಿಮ್ ಏನಪ್ಪ ಅನುಕೂಲ ಅಂದ್ರೆ 6 ವರ್ಷ ಮಕ್ಕಳಿಂದ 80 ವರ್ಷ ತನಕ ಎಕ್ಸಸೈಸ್ ಮಾಡ್ಬೋದು. ಅದು ವಿಶೇಷವಾಗಿ ಪಾರ್ಥನ್ಗೆ ಬಾಬಣ್ಣಗಂತೆ ಹಾಕ್ಸಿದ್ದೀನಿ. ಹೋಗ್ಬಿಡ್ತಾರೆ, ಬರ್ಬೇಕು ಪಾರ್ಕ್ಗೆ ಅಂತೇಳಿ ಪಾರ್ಥನ್ಗೆ ಬಾಬಾ ರಾತ್ರಿ 1 ಗಂಟೆ ವಾಕಿಂಗ್ ಮಾಡ್ತಾರೆ. ತೊಂದರೆ ಒಂದು 6 ಟು 80 ಇಯರ್ಸ್ ತನಕ ಮಾಡ್ಬೋದು. ಅದು ಏನು ನಿಮ್ಮ ಬಾಡಿ ಹಾರ್ಡ್ ಆಗಲ್ಲ, ಎಕ್ಸಸೈಸ್ ಆಗುತ್ತೆ ಅಷ್ಟೇ. ಒಂದು ಉದಾಹರಣೆ ಕೊಡ್ತೀನಿ ಇವತ್ತು ನಿಮಗೆ. ನಮ್ಮ ಗಾಂಧಿನಗರ ಗೋವಿಂದಪ್ಪವ್ರಿಗೆ 84 ವರ್ಷ ವಯಸ್ಸು. ಹೋಗ್ತಿಂದ ಇವತ್ತು hydraulic gym plus manual gym ಮಾಡ್ತಾ ಇದ್ದೀವಿ. ಆಮೇಲೆ ಒಂದು ಬುದ್ಧನ ಒಂದು ವಿಗ್ರಹವನ್ನು ಸ್ಥಾಪಿಸಿ ಅಲ್ಲಿ ನಿಮಗೆ ಧ್ಯಾನ ಮಾಡ್ತಕ್ಕಂಥ ಒಂದು ಧ್ಯಾನ ಮಂದಿರವನ್ನು ಕೂಡ ಮಾಡ್ತಾ ಇದ್ದೀವಿ. ಯಾಕಂದ್ರೆ ನೀವು ಯಾವ ಅಲ್ಲಿ ಕೂತ್ಕೊಂಡು ಎಲ್ಲರೂ ಕೂಡ ಧ್ಯಾನ ಮಾಡ್ಬೋದು. ಬುದ್ಧ ಏನು ಒಂದು ಜಾತಿಗೆ, ಯಾವುದೇ ಜಾತಿಗೆ, ಯಾವುದೇ ಸೇರಿದವರಲ್ಲ. ಬುದ್ಧ ಮೀನ್ಸ್ ಏನು? ಪೀಸ್. ಬುದ್ಧ ಅಂದ್ರೆ ಶಾಂತಿ. ಶಾಂತಿ ದೂತ ಬುದ್ಧ. ಆ ಬುದ್ಧನ ಒಂದು ಇದನ್ನು ಮಾಡೋ ಮುಖಾಂತರ ಅಲ್ಲೆಲ್ಲ ಕೂಡ ನಿಮಗೆ ಆ ಕೂತ್ಕೊಳ್ಳಿಕ್ಕೆ ಶುದ್ಧವಾಗಿ ಜಾಗದ ವ್ಯವಸ್ಥೆ ಮಾಡ್ತೀವಿ. ಅದರೊಟ್ಟಿಗೆ ಒಂದು ಕ್ಯಾಂಟೀನ್ ಅನ್ನು ಆಮೇಲೆ ತೋರ್ಸಮ್ಮ, ಹೇಳ್ಬಿಡ್ತೀನಿ, ಆಮೇಲೆ ತೋರಿಸು. ಒಂದು ಕ್ಯಾಂಟೀನ್ ಅನ್ನು ಕೂಡ ಇಲ್ಲಿ ಬರ್ತಕ್ಕಂಥವ್ರಿಗೆ, it's movement canteen, simple ತಿಂಡಿ, ಕಾಫಿ, ಟೀ ಅಲ್ಲಿ ಬರ್ಲಿಕ್ಕೆ ಮಾಡ್ತೀವಿ. ನಾವು ಕೂತ್ಕೊಂಡು ಮಾತು ಕೇಳ್ಕೊಂಡು ಕೂತ್ಕೋಬಹುದು. ಯಾವ ಬೈ ಕೂತ್ಕೊಂಡು ಕಾಫಿ, ತಿಂಡಿ, ಲೈಟ್ ಸ್ನ್ಯಾಕ್ಸ್ ಆ ಒಂದು ಕ್ಯಾಂಟೀನ್ ಮಾಡಿರ್ತೀವಿ. ಸಪ್ರೇಟ್ ಆಗಿ ಪ್ರತ್ಯೇಕವಾಗಿ ಪೇ ಅಂಡ್ ಯೂಸ್ ಟಾಯ್ಲೆಟ್ ಮಾಡಿರ್ತೀವಿ. ಯಾಕಂದ್ರೆ ಈ ಟಾಯ್ಲೆಟ್ ಕಟ್ಟಿ ಎಲ್ಲ ಮೇಂಟೈನ್ ಮಾಡೋದಿಲ್ಲ ಅಂತೇಳಿ ಪೇ ಅಂಡ್ ಯೂಸ್, ನೀವು ಕಾಸು ಕೊಟ್ಟೆ ಬಳಸಬೇಕು. ಅದನ್ನ ಮಾಡಿ ಹಿಂದೆ ನಾವು ಚಿಕ್ಕಂದ್ರಲ್ಲಿ ಇಲ್ಲೊಂದು ನಮಗೆ.